ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇತ್ತ ಕಡೆ ನಿಜವಾಗ್ಲೂ ಕರ್ಣ ಸಾಹಿತ್ಯ ಡಿವೋರ್ಸ್ ಪೇಪರ್ ಕಳಿಸಿದ್ದಾಳೆ ಅಂತ ಹೇಳಿ ಮತ್ತಿನಲ್ಲಿ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ್ರೆ ಇತ್ತ ಕಡೆ ಸಾಹಿತ್ಯ ಮನೆಗೆ ಕರ್ಣನ ನನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮನೆಗೆ ವಾಪಸ್ ಆಗ್ತಾಳೆ. ವಾಪಸ್ ಆಗ್ತಿದ್ದಾಗೆ ಕರ್ಣನಿ ಸಾಹಿತ್ಯನ ಮನೆಯಿಂದ ಒದ್ದು ಓಡಿಸ್ಬಿಡ್ತಾರ. ಏನಪ್ಪಾ ಇದು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ತನ್ನ ಚಿಕ್ಕಪ್ಪನ ದೇವತಾ ಮನುಷ್ಯ ತಂದೆ ಸ್ಥಾನದಲ್ಲಿ ನಿಂತು ತನ್ನ ಮಗಳಿಗೋಸ್ಕರ ಎಲ್ಲವನ್ನ ಕೂಡ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾಳೆ. ಬಟ್ ಅದು ಎಲ್ಲವೂ ಕೂಡ ಉಲ್ಟಾ ಆಗಿದೆ ಅಂತಕ್ಕಂಥದ್ದು ಆಕೆಗೆ ಗೊತ್ತಿಲ್ಲ. ಜೊತೆಗೆ ಇಲ್ಲಿ ಸಾಹಿತ್ಯ ಕಣ್ಣನ್ನು ತೆರೆಸ್ಬೇಕು ಅಂತ ಭರತ್ ಅನುರಾಧ್ ಅವರು ಎಲ್ಲ ಕೂಡ ಸೇರ್ಕೊಂಡು ಅವಳ ಫ್ರೆಂಡ್ ಜೊತೆ ಸಾಹಿತ್ಯ ಬದುಕಲ್ಲಿ ನಡೆದಿರೋ ಒಂದು ಘಟನೆನ ರೀಕ್ರಿಯೇಟ್ ಮಾಡ್ತಾರೆ. ಸಾಹಿತ್ಯಗೆ ಹೇಗೆ ಅವರ ಚಿಕ್ಕಪ್ಪ ಅಡವಿಟ್ಟು ಆ ರಿಷಿಗೆ ಮದುವೆ ಮಾಡೋಕೆ ಮುಂದಾಗಿದ್ರು, ಹಾಗೆ ಸ್ನೇ ಸಾಹಿತ್ಯ ಸ್ನೇಹಿತೆಯ ತಂದೆ ಅಡವಿಟ್ಟು ಇನ್ಯಾರಿಗೋ ಸೋತು ಅಲ್ಲಿ ಅವಳನ್ನ ಮದುವೆ ಮಾಡೋಕೆ ಮುಂದಾಗ್ತಾರೆ. ಅದನ್ನ ಹೋಗಿ ಸಾಹಿತ್ಯ ತಡೆದು ಬರ್ತಾಳೆ. ಅಂಥವ್ರ ಬಗ್ಗೆ ನಿಜವಾಗ್ಲೂ ಸಾಹಿತ್ಯಗೆ ಅಸಹ್ಯ ಆಗತ್ತೆ. ಈ ರೀತಿಯೂ ಇರ್ತಾರೆ ಯಾರಾದರೂ ಮಗಳ ವಿಷಯದಲ್ಲಿ ಈ ರೀತಿಯಾಗಿ ನಡ್ಕೋತಾರ ಅಂತ ಹೇಳಿ ಅವಳು ತುಂಬಾನೇ ಬೇಜಾರು ಮಾಡ್ಕೋತಾಳೆ. ಇದೇ ವಿಷಯ ನಾವು ಮಾಡಿದ್ದು ಅಂತ ಗೊತ್ತಾದ್ರೆ ಏನಪ್ಪ ಆಗ್ಬೋದು ಅಂತ ನಳಿನ ಮತ್ತು ಇಲ್ಲಿ ವೆಂಕಟೇಶ್ ಅವರು ನಿಜವಾಗ್ಲೂ ಒಂದು ಕ್ಷಣ ಬೆಚ್ಚು ಬೀಳುವುದು ಖಂಡಿತವಾಗ್ಲೂ ಕೂಡ ನಿಜಾನೇ. ಇದು ಎಲ್ಲದರ ನಡುವೆ ಇತ್ತ ಕಡೆ ಕರ್ಣ ಸಾಹಿತ್ಯನ ಕೂತ್ರು ನಿಂತರು ಯೋಚನೆ ಮಾಡ್ತಾ ಅವಳೇ ಒಂದು ಅವಳದೇ ಜಪದಲ್ಲಿ ಕಾಲ ಕಳೀತಿದ್ದಾರೆ. ಎಷ್ಟು ಮಟ್ಟಿಗೆ ಕರ್ಣ ಕುಸ್ತೋಗಿದ್ದಾರೆ ಅಂದ್ರೆ ಆ ಕಡೆ ಸಾಹಿತ್ಯನ ನೆನಪು ಮಾಡ್ಕೋಬಾರ್ದು ಅಂತ ಹೇಳಿದ್ರು ಕೂಡ ಆತನಿಗೆ ಸಾಹಿತ್ಯನ ನೆನಪು ಮಾಡ್ಕೊಳ್ದೆ ಒಂದು ಕ್ಷಣ ಕೂಡ ಕಳೆಯೋಕಾಗ್ತಿಲ್ಲ. ಹಾಗಾಗಿ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಜೊತೆಗೆ ಅದಕ್ಕೋಸ್ಕರ ಕುಡಿತಕ್ಕೆ ಕೂಡ ಶರಣಾಗ್ಬಿಟ್ಟಿದ್ದಾರೆ ಕರ್ಣ. ಎಲ್ರಿಗೂ ಕೂಡ ಕುಡಿಬಾರ್ದು ಅಂತ ಹೇಳಿ ಬುದ್ಧಿ ಹೇಳ್ತಿದ್ದ ಕರ್ಣನೇ ಇವತ್ತು ಕುಡಿತಕ್ಕೆ ಶರಣಾಗಿದ್ದಾರೆ. ಇದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಪಾಪಮ್ಮಜ್ಜಿಗೆ ತುಂಬಾ ಸಂಕಟ ಆಗ್ತದೆ. ಯಾಕಂದ್ರೆ ಅರುಂಧತಿ ಬಂದಿದ್ದೆ ಪಾಪಮ್ಮಜ್ಜಿಗೆ ನೋಡು ನಿನ್ನ ಮೊಮ್ಮಗ ಅಂತ ಹೇಳ್ತೀಯ ಅಲ್ವಾ, ಅವನು ಬದುಕು ಹೇಗಾಗಿದೆ ಅಂತ. ಇಷ್ಟೇ ಅಲ್ಲ, ಇನ್ನೂ ಕೂಡ ಹಾಳಾಗತ್ತೆ ನೋಡು, ನಿನ್ನ ಮಗನ ಬದುಕೆ ಸರ್ವನಾಶ ಆಗತ್ತೆ ಅಂದಾಗ ನಿಜವಾಗ್ಲೂ ಪಾಪಮ್ಮಜ್ಜಿಗೆ ಅದು ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಇತ್ತ ಕಡೆ ನಾವು ಅನ್ಕೊಂಡಾಗೆ ಎಲ್ಲ ಆಗ್ಬೇಕು, ಸಾಹಿತ್ಯ ಕರ್ಣ ದೂರ ಆಗ್ಬೇಕು ಅಂತ ಯೋಚನೆ ಮಾಡಿದಂತ ಪ್ರಸನ್ನ ಮತ್ತೆ ಅರುಂಧತಿ ಇಲ್ಲಿ ಕರ್ಣನಿಗೆ ಸಾಹಿತ್ಯ ನೇ ಡಿವೋರ್ಸ್ ನೋಟಿಸ್ ಕಳಿಸಿರುವ ಹಾಗೆ ಒಂದು ನೋಟಿಸನ್ನು ಕಳಿಸ್ತಾರೆ. ಅದನ್ನ ತಂದು ವನಜ ಕರ್ಣನ ಕೊಟ್ಟಾಗ ಕರ್ಣ ಅದನ್ನ ಓಪನ್ ಮಾಡಿ ನೋಡ್ತಾರೆ. ನೋಡಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ. ಅದು ಡಿವೋರ್ಸ್ ನೋಟಿಸ್ ಆಗಿರುತ್ತೆ. ಸಾಹಿತ್ಯ ಅವರ ನಮ್ಮ ನಿಮ್ಮ ಸಂಬಂಧ ಇಷ್ಟು ಹಗರ ಆಗೋಯ್ತಾ, ಇಷ್ಟು ಸುಲಭಕ್ಕೆ ನಮ್ಮ ಸಂಬಂಧನ ಕಟ್ ಮಾಡ್ಕೊಳ್ಳೋಕೆ ಸಾಧ್ಯನಾ, ಇಷ್ಟು ಮುಂದುವರೆದ್ಬಿಟ್ರ ನೀವು, ಎಷ್ಟು ಧೈರ್ಯ ಇರಬೇಕು ಅಂತ ಹೇಳಿ ಆ ಕಡೆ ಸಾಹಿತ್ಯಗೆ ಕಾಲ್ ಮಾಡಿದ್ರೆ ಸಾಹಿತ್ಯ ಕಾಲ್ ರಿಸೀವ್ ಮಾಡೋಕ್ಕೂ ಮುನ್ನನೇ ವೆಂಕಟೇಶ್ ಕಾಲ್ ಕಿತ್ಕೊಂಡ್ಬಿಡ್ತಾರೆ ಫೋನನ್ನು. ನಾನು ನೋಡ್ಕೋತೀನಿ, ಅವನ್ನ ಹ್ಯಾಂಡಲ್ ಮಾಡ್ತೀನಿ ಮಗಳ, ನೀನು ಅವನ ಜೊತೆ ಮಾತಾಡುವ ಅವಶ್ಯಕತೆ ಇಲ್ಲ ಅಂತ. Because already Rishi ಕಾಲ್ ಮಾಡಿ ಹೇಳಿರ್ತಾರೆ, ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ ಕರ್ಣ ಸಾಹಿತ್ಯ ಫೋನ್ನಲ್ಲಾಗಲಿ ಎಲ್ಲೂ ಆಗಲಿ ಯಾವುದೇ ಕಾರಣಕ್ಕೂ ಭೇಟಿ ಆಗಬಾರ್ದು, ಮಾತಾಡಬಾರ್ದು ಅಂತ. ಅದೇ ಕಾರಣಕ್ಕೋಸ್ಕರನೇ ವೆಂಕಟೇಶ್ ಫೋನನ್ನು ಕಿತ್ಕೊಳ್ಳೋದು, ಈ ಕಡೆ ಕಟ್ ಮಾಡಿಬಿಡ್ತಾರೆ. ಇದರಿಂದಾಗಿ ಕರ್ಣ ತುಂಬಾನೇ ನೊಂದ್ಕೊಂಡ್ಬಿಡ್ತಾರೆ, ಬೇಜಾರು ಮಾಡ್ಕೋತಾರೆ, ಮತ್ತಷ್ಟು ಕುಡಿತ ಕುಡಿಯೋಕೆ ಶುರು ಮಾಡ್ಕೋತಾರೆ. ಈ ಕಡೆ ಪ್ರಸನ್ನ ಅಂತೂ ಅಕ್ಕ ನಾವು ಅನ್ಕೊಂಡಾಗ ಆಗತ್ತಾ, ಕರ್ಣ ಸಾಹಿತ್ಯ ನಿಜವಾಗ್ಲೂ ಕೂಡ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡ್ತಾನೆ ಅಂದಾಗ ನಾವು ಆ ರೀತಿ ಕ್ರಿಯೇಟ್ ಮಾಡಿದ್ರೆ ಆಯಿತು, ಸಂದರ್ಭನ ಖಂಡಿತ ಮಾಡಿಸ್ಲೇಬೇಕು ಅಂತ ಅರುಂಧತಿ ಹೇಳ್ತಾರೆ. ಇದೇ ವಿಷಯವಾಗಿ ವನಜ ಹತ್ರ ಕೂಡ ಅರುಂಧತಿ ಹೇಳ್ಬಿಡ್ತಾರೆ, ಈ ಕಡೆ ಡಿವೋರ್ಸ್ ನೋಟಿಸ್ ಕಳ್ಸಿದಾಳೆ ಹಾಗೆ ಹೀಗೆ ಅಂತ. ವನಜ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇತ್ತ ಕಡೆ ಕರ್ಣ ಅಂತೂ ನಿಜವಾಗ್ಲೂ ಕುಸ್ತು ಹೋಗಿದ್ದಾರೆ. ಅದರ ನಡುವೆ ವನಜ ಅರುಂಧತಿ ಆಡ್ತಕ್ಕಂಥ ಮಾತುಗಳು ನಿಜವಾಗ್ಲೂ ಕರ್ಣನಿಗೆ ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಳೋ ಹಾಗೆ ಮಾಡಿಬಿಡುತ್ತೆ. ಈ ಕಡೆ ಸಾಹಿತ್ಯನೇ ನನಗೆ ಬೇಡ ಅಂದಮೇಲೆ ನನಗೆ ಯಾಕೆ ಬೇಕು ಅವಳು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕರ್ಣ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕೇ ಬಿಡಬೇಕು ಅಂತ ಅನ್ಕೊಂಡಿದ್ದೆ, ಡಿಸೈಡ್ ಮಾಡಿದ್ದೆ, ಸೈನ್ ಹಾಕ್ಲಿಕ್ಕೆ ಮುಂದಾಗೇ ಬಿಡ್ತಾರೆ. ಕುಡಿತದ ಒಂದು ಮಬ್ ಮಬ್ಬಲಿದ್ದಾರೆ, ಕುಡಿತದ ಒಂದು ಮತ್ತಲ್ಲಿದ್ದಾರೆ ಕರ್ಣ ಆ ಟೈಮಲ್ಲಿ. ಇತ್ತ ಕಡೆ ಸಾಹಿತ್ಯ ಮುಂದೆ ಇಲ್ಲಿ ಅಪ್ಪ ಅಮ್ಮನ ಒಂದು ಮುಖವಾಡವನ್ನ ಸ್ವರೂಪ್ ಕಳ್ಚಿಡ್ತಾನೆ. ಅಪ್ಪ ಅಮ್ಮನೇ ಬಂದು ದುಡ್ಡು ಯಾವಾಗ ಸ್ವರೂಪ್ ಸುಟ್ಟು ಹಾಕಿದ್ನೋ, ನಳಿನವರು ತಮ್ಮ ಬಾಯಿಂದ ತಾವು ಮಾಡಿರೋ ಎಲ್ಲ ಕುತಂತ್ರ ಕರ್ಮ ಕಲ್ ಕಾಂಡಗಳ ಎಲ್ಲವನ್ನ ಕೂಡ ಬಿಚ್ಚಿಟ್ಬಿಡ್ತಾರೆ. ಇದನ್ನ ಬಿಚ್ಚಿಡ್ತಿದ್ದಾಗೆ ಈ ಕಡೆ ಸಾಹಿತ್ಯ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ ಕಣೆ, ಸುಮ್ಮನಿರುವ ಅಂತ ವೆಂಕಟೇಶ್ ಹೇಳ್ತಿದ್ರೆ ಆಲ್ರೆಡಿ ಅಕ್ಕ ಕೇಳಿಸ್ಕೊಂಡ ಆಯ್ತು ಅಂತ ಸ್ವರೂಪ್ ಹೇಳ್ತಾರೆ. ಈ ಕಡೆ ವೆಂಕಟೇಶ್ ಶಾಕ್ ಆಗ್ತಾರೆ, because ಹಿಂದೆನೆ ಸಾಹಿತ್ಯ ಇರ್ತಾಳೆ. ಸಾಹಿತ್ಯ ಅದನ್ನ ಕೇಳಿಸ್ಕೊಂಡಿದ್ದೆ, ಏನಿದೆಲ್ಲ ಏನ್ ನಡೀತದೆ ಅಂದಾಗ, ಹೌದು ಅಕ್ಕ ನೀನ್ ಏನ್ ಕೇಳಿಸ್ಕೊಂಡ್ಯೋ ಅದೇ ನಿಜ ಅಂತ ಸ್ವರೂಪ್ ಹೇಳೋಕು. ಈ ಕಡೆ ಅರುಂಧತಿಯವ್ರು ಬಂದು, ಹೌದು ಸಾಹಿತ್ಯ, ನಿನ್ನ ಬದುಕಲ್ಲಿ ಏನಾಗಿದೆಯೋ ಅದೇ ಈಗ ಇವರೆಲ್ಲ ಹೇಳಿದ್ದು, ಇವರು ಹೇಳಿದ್ದು ಪ್ರತಿ ಮಾತುಗಳು ಕೂಡ ನಿಜ ಅಂತ ಹೇಳ್ತಾರೆ. ಈ ಕಡೆ ವೆಂಕಟೇಶ್ ಅವರು ಸುಮ್ಮನಿರಿ, ಏನೇನೋ ಮಾತಾಡಬೇಡಿ ನೀವು ಅಂದಾಗ, ಸುಮ್ಮನಿರಿ ವೆಂಕಟೇಶ್ ಅವರೇ, ನೀವು ಏನು ಮಾಡಿದ್ರಿ ಅನ್ನೋದು ನಿಮಗೆ ಕೂಡ ಗೊತ್ತದ ಅಂತ ಹೇಳಿದ್ದೆ. ನೋಡು ಸಾಹಿತ್ಯ, ಅವ್ರು ಹೇಳಿದ್ದೆಲ್ಲ ಕೂಡ ನಿಜಾನೇ ಅನ್ನೋಕು. ಈ ಕಡೆ ಸಾಹಿತ್ಯ ಫ್ರೆಂಡ್ ಬಂದು, ಹೌದು ಸಾಹಿತ್ಯ, ನೀನು ನನಗೆ ಅಂತ ಘಟನೆ ನಡೀತು ನನ್ನ ಬದುಕಲ್ಲಿ ಅಂತ ಹೇಳ್ದೆ ಅಲ್ವಾ, ಅದು ನನ್ನ ಬದುಕಲ್ಲಿ ನಡ್ತಿರೋ ಘಟನೆ ಅಲ್ಲ, ನಿನ್ನ ಬದುಕಲ್ಲಿ ನಡ್ತಿರೋ ಘಟನೆ, ನಿನಗೆ ಸತ್ಯ ಅರ್ಥ ಮಾಡಿಸ್ಬೇಕು ಅಂತಾನೆ ನಾವೆಲ್ಲ ಇದನ್ನು ಸೇರಿಕೊಂಡು ಡ್ರಾಮಾ ಮಾಡಿದ್ದು. ನಿಜವಾಗ್ಲೂ ನಿಮ್ಮ ಚಿಕ್ಕಪ್ಪ ನಿನ್ನ ರಿಷಿ ಜೊತೆ ಸೋತು ಅಡ್ವಿಟ್ಟು ಸೋತು ನಿನ್ನ ಮದುವೆ ಮಾಡಿಸ್ಬೇಕು ಅಂತ ಹೊರಟಿದ್ದು ಅಂದಾಗ ಸಾಹಿತ್ಯಗೆ ಶಾಕ್ ಆಗುತ್ತೆ. ಹೌದು ಅದಕ್ಕೆ ಅವ್ರು ಹೇಳಿದ್ದೆಲ್ಲ ನಿಜ. ಅಣ್ಣನಿಗೆ ಸ್ವರೂಪ್ ಬಂದು ಹೇಳ್ದ, ಆಗ ಅಣ್ಣ ಮದುವೆ ಮನೆ ಬಿಟ್ಟು ಬಂದ್ರು ಅಂತ ಭರತ್ ಹೇಳೋಕು ಸ್ವರೂಪ್ ಅದನ್ನ ಮುಂದುವರಿಸ್ತಾನೆ. ಹೌದು ಅಕ್ಕ, ಅಪ್ಪ ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ನಾನು ಕರ್ಣನ ಹತ್ರ ಹೋದೆ. ಕರ್ಣ ಅಲ್ಲೇ ಮದುವೆ ಬಿಟ್ಟು ಹೊರಟು ಬಂದ. ಆದರೆ ನೀನು ಕರ್ಣಂಗೆ ಅವಮಾನ ಮಾಡಿ ಕಪಾಳ ಕಳ ಹೊಡೆದು ಕಳಿಸ್ದೆ. ಹಾಗಂದ್ ಮಾತ್ರಕ್ಕೆ ಕರ್ಣ ಸುಮ್ಮನಿರ್ಲಿಲ್ಲ, ಅಪ್ಪ ಕೂಡ ಸುಮ್ಮನಿರ್ಲಿಲ್ಲ. ಅವನ ಜೊತೆ ನಿನ್ನ ಮದುವೆ ಮಾಡೋಕೆ ಹೊರಟರು. ಅದೇ ಕಾರಣಕ್ಕೆ ಕರ್ಣ ಬಂದು ಮದುವೆ ನಿಲ್ಲಿಸಿ ನಿನ್ನ ಮದುವೆ ಆಗಿತ್ತು. ಜೊತೆಗೆ ಅಂತ ಹೇಳಿ ಕರ್ಣ ಬೇರೆ ಯಾವುದೋ ತಾಳಿ ಕಟ್ಟಿದ್ದಲ್ಲ, ನಿಮ್ಮಪ್ಪ ಯಾವುದನ್ನ ನಿಮಗೆ ಹಾಕಿಸ್ಬೇಕು ಗಂಡನಿಂದ ಅಂತ ಅನ್ಕೊಂಡಿದ್ರು, ಅದೇ ತಾಳಿಯನ್ನೇ ಕಟ್ಟಿದ್ದು ಅಂತ ಹೇಳ್ತಾರೆ. ಸಾಹಿತ್ಯ ಎಮೋಷ್ನಲ್ ಆಗ್ತಾಳೆ. ಆದ್ರೆ ನಡುವೆ ವೆಂಕಟೇಶ್ ಹತ್ರ ಹೋಗಿದೆ, ಇಲ್ಲ ನನ್ನ ಚಿಕ್ಕ ಈ ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಚಿಕ್ಕಪ್ಪ ಇದೆಲ್ಲ ಸುಳ್ಳು ಅಂತ ಹೇಳಿ ಚಿಕ್ಕಪ್ಪ ಅಂತ ಹೇಳಿದಾಗ ಹೇಗಮ್ಮ ಸುಳ್ಳು ಅಂತ ಹೇಳ್ತಾನೆ. ಅದೇ ಅಮ್ಮ ನಿಜ ಅಂತ ತಾತ ಕೂಡ ಹೇಳ್ತಾರೆ. ಇಲ್ಲಿ ಕರ್ಣ ಅಣ್ಣ ನಿಮ್ಮ ಮನಸ್ಸಿಗೆ ನೋವಾಗ್ಬ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಯಾರಿಗೂ ಈ ವಿಷಯನ ಹೇಳಬಾರ್ದು ಅಂತ ಹೇಳಿದರು. ನಿಮ್ಮ ಹತ್ರ ಈ ವಿಷಯನ ನಿಮಗೆ ಈ ವಿಷಯ ಹೇಳಬಾರ್ದು ಅಂತ ಕರ್ಣ ಅಣ್ಣನೇ ಹೇಳಿದ್ದು ಅಂತದಾಗ ಇಲ್ಲಿ ನಿಜವಾಗ್ಲೂ ಸಾಹಿತ್ಯ ಕುಸಿದು ಹೋಗ್ತಾಳೆ. ಜೊತೆಗೆ ಈ ಕಡೆ ಚಿಕ್ಕಪ್ಪ ಕೂಡ ಹೌದು ಇದೆಲ್ಲ ಸತ್ಯ ಅಂತ ಹೇಳಿ ಕ್ಷಮೆ ಕೇಳ್ತಾರೆ. ಇದು ಯಾವ್ದನ್ನ ಕೂಡ ಸಾಹಿತ್ಯಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಮ್ಮನ ಸಮಾಧಿ ಹತ್ರಕ್ಕೆ ಹೋಗಿದೆ ನಿಜವಾಗ್ಲೂ ಕರ್ಣ ಅವನಿಗೂ ಅವಳಿಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ ಮಾಡಿದಾನೆ ಅನ್ನೋದನ್ನ ನೆನಪು ಮಾಡ್ಕೊಂಡಿದ್ದೆ, ತಾನು ಎಷ್ಟು ಅವಮಾನ ಮಾಡಿಬಿಟ್ಟೆ ಅಂತ ಕೂಡ ಸಂಕಟ ಪಡ್ತಾರೆ. ಅವರ ಚಿಕ್ಕಪ್ಪ ಅರುಂಧತಿ ವಿಷಯದಲ್ಲಿ ಏನು ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಯಾರು ಕೂಡ ನನ್ನನ್ನಾಗ್ಲಿ ಕರ್ಣನಾಗ್ಲಿ ದೂರ ಮಾಡೋಕ್ಕಾಗೋದಿಲ್ಲ, ನಾನು ಈಗಲೇ ಮನೆಗೆ ಹೋಗ್ತೀನಿ ಅಂತ ಹೇಳಿ ಸಾಹಿತ್ಯ ಮನೆಗೆ ಹೊರಟು ಬರ್ತಿದ್ದಾಳೆ. ಈ ಕಡೆ ಕರ್ಣ ಕುಡಿತದ ಅಮಲಿನಲ್ಲಿ ಇದ್ದಾಗ ಆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿ ಬಿಡ್ತಾರೆ. ಸಿಗ್ನೇಚರ್ ಹಾಕಿದ್ದೆ ವನುಜ ಅದನ್ನ ತಗೊಂಡೇ ಬಿಡ್ತಾರೆ. ಈ ಕಡೆ ಸಾಹಿತ್ಯ ಮನೆ ಒಳಗಡೆ ಬರ್ತಿದ್ದಾಗೆ ಕರ್ಣ ಅಂತ ಕೂಗ್ತಿದ್ರೆ ಈ ಕಡೆ ಕರ್ಣ ಅಮಲಿನಲ್ಲಿದ್ದಾರೆ, ಮತ್ತಿನಲ್ಲಿದ್ದಾರೆ. ಈ ಕಡೆ ವನಜ ಬರ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ, ನಿನಗೂ ಈ ಮನೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಕರ್ಣ ಆಲ್ರೆಡಿ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದ್ದಾಗಿದೆ, ಇಲ್ಲಿ ನೋಡು ಡಿವೋರ್ಸ್ ಪೇಪರ್ ಅಂತ ತೋರಿಸ್ತಿದ್ದಾರೆ. ನಿಜವಾಗ್ಲೂ ಸಾಹಿತ್ಯ ಕುಸ್ತು ಹೋಗ್ತಿದ್ದಾಳೆ. ಏನಿದು, ನನ್ನ ಅವರ ಸಂಬಂಧ ಇಷ್ಟು ಮಟ್ಟಗಾಗೋಯ್ತಾ? ಆಲ್ರೆಡಿ ಅವರು ನನಗೆ ಡಿವೋರ್ಸ್ ನೋಟಿಸ್ ಕಳಿಸ್ಬಿಟ್ರ, ಇಷ್ಟೇನಾ ಕರ್ಣ ನನ್ನನ್ನು ಇಷ್ಟಪಟ್ಟು ಪ್ರೀತಿ ಮಾಡಿದ್ದು ಅಂತ ಕನ್ಫ್ಯೂಷನ್ ಸ್ಟೇಟಸ್ಗೆ ಸಿಕ್ಬಿಡ್ತಿದ್ದಾರೆ. ಅರುಂಧತಿ ಕೇಕೆ ಹಾಕಿ ನಗ್ತಿದ್ದಾರೆ. ಹಾಗಿದ್ರೆ ಡಿವೋರ್ಸ್ ಪೇಪರ್ ಕೊಟ್ಟರು ಅನ್ ಮಾತ್ರಕ್ಕೆ ಸಾಹಿತ್ಯ ಮನೆ ಬಿಟ್ಟು ಹೋಗ್ತಾಳ, ಅಥವಾ ಇಲ್ಲ ನಾನು ಹೋಗೋದಿಲ್ಲ, ಡಿವೋರ್ಸ್ ಕೊಡೋದಿಲ್ಲ, ಕರ್ಣ ನನ್ನ ಗಂಡ, ನನ್ನ ಮತ್ತೆ ಕರ್ಣನ ದೂರ ಮಾಡಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲೇ ಉಳ್ಕೋತಾಳ. ಕರ್ಣನೇ ಬಂದು ಸಾಹಿತ್ಯನ ಮನೆಯಿಂದ ಒತ್ತು ಓಡಿಸ್ತಾರೆ. ಏನಾಗುತ್ತೆ ಮುಂದಿನ.